ಕೂದಲು ಕತ್ತರಿಸುವಾಗ ಕ್ಷೌರಿಕನು ಸಚಿವರನ್ನು ಕೇಳಿದನು: "ಸರ್, ಈ ಸ್ವಿಸ್ ಬ್ಯಾಂಕ್ನಲ್ಲಿ ದುಡ್ಡು ಇಡುತ್ತಾರಂತಲ್ಲ, ಇದರ ಬಗ್ಗೆ ನಾನು ನಿಮ್ಮಿಂದ ತಿಳಿದುಕೊಳ್ಳಬಹುದೇ?" ಸಚಿವರಿಗೆ ಕೋಪ ಬಂದರೂ ಅದನ್ನು ತೋರಿಸಿಕೊಳ್ಳದೆ ಹೇಳಿದರು: "ನೀನು ನನ್ನ ಕೂದಲನ್ನು ಕತ್ತರಿಸುತ್ತಿದ್ದೀಯೋ ಅಥವಾ ವಿಚಾರಣೆ ನಡೆಸುತ್ತಿದ್ದೀಯೋ?" ಕ್ಷೌರಿಕ ಹೇಳಿದನು: "ಕ್ಷಮಿಸಿ ಸರ್, ಹಾಗೆ ಸುಮ್ಮನೆ ಕೇಳಿದೆ." ಮರುದಿನ ಕೂದಲು ಕತ್ತರಿಸುವಾಗ ಕ್ಷೌರಿಕನು ಹಿರಿಯ ಸಚಿವರನ್ನು ಕೇಳಿದನು: "ಸರ್, ಇದೇನು ಕಪ್ಪು ಹಣದ ವಿಚಾರ ಈಗ ಸುದ್ದಿಯಲ್ಲಿದೆ, ಈ ಕಪ್ಪು ಹಣ ಅಂದರೇನು?" ಸಚಿವರು ಕೋಪದಿಂದ ಕಿರುಚುತ್ತಲೇ ಕೇಳಿದರು: "ನೀನು ಈ ಪ್ರಶ್ನೆಯನ್ನು ನನಗೆ ಯಾಕೆ ಕೇಳುತ್ತಿದ್ದೀ?" ಕ್ಷೌರಿಕ ಹೇಳಿದನು: "ಕ್ಷಮಿಸಿ ಸರ್, ನಾನು ಸುಮ್ಮನೆ ಕೇಳಿದೆ." ಮರುದಿನ ಸರ್ಕಾರದ ತನಿಖಾ ಸಂಸ್ಥೆಯೊಂದರ ತನಿಖಾಧಿಕಾರಿ ಬಂದು ಕ್ಷೌರಿಕನನ್ನು ವಿಚಾರಣೆ ನಡೆಸಿದನು. ತನಿಖಾಧಿಕಾರಿ: "ನೀನು ಪಾಕಿಸ್ತಾನದ ಏಜೆಂಟಾ?" ಕ್ಷೌರಿಕ: "ಇಲ್ಲ ಸರ್." ತನಿಖಾಧಿಕಾರಿ: "ನೀನು ಯಾವುದಾದರೂ ವಿರೋಧ ಪಕ್ಷದ ಏಜೆಂಟ್ ಆಗಿರಬೇಕು." ಕ್ಷೌರಿಕ: "ಇಲ್ಲ ಸರ್." ತನಿಖಾಧಿಕಾರಿ: "ಹಾಗಾದ್ರೆ ನಿಜಕ್ಕೂ ನೀನು ದೇಶವಿರೋಧಿಯೇ ಇರಬೇಕು." ಕ್ಷೌರಿಕ: "ದೇವರ ದಯದಿಂದ ಅಂತ ಕೆಲಸ ಮಾಡುವವನಲ್ಲ ಸರ್, ನಾನು ಮುಗ್ಧ ಮತ್ತು ಸರಳ ಮನುಷ್ಯ." ತನಿಖಾಧಿಕಾರಿ: "ಹಾಗಾದರೆ ಕೂದಲು ಕತ್ತರಿಸುವಾಗ ಈ ವೈಪಿಗಳಿಗೆ ಸ್ವಿಸ್ ಬ್ಯಾಂಕ್ ಮತ್ತು ಕಪ್ಪು ಹಣದ ಬಗ್ಗೆ ಯಾಕೆ ಕೇಳಿದೆ?" ಕ್ಷೌರಿಕ: "ಸರ್, ನೀವು ತಿಳಿದುಕೊಂಡ ಹಾಗೆ ಯಾವ ದುರುದ್ದೇಶವೂ ಇಲ್ಲ ಸರ್, ಆದರೆ ನಾನು ಅವರನ್ನು ಸ್ವಿಸ್ ಬ್ಯಾಂಕ್ ಅಥವಾ ಕಪ್ಪು ಹಣದ ಬಗ್ಗೆ ಕೇಳಿದಾಗಲೆಲ್ಲ ಅವರ ಕೂದಲು ನೆಟ್ಟಗೆ ನಿಮಿರಿ ನಿಲ್ಲುತ್ತಿತ್ತು. ಇದರಿಂದ ಕೂದಲನ್ನು ಸುಲಭವಾಗಿ ಕತ್ತರಿಸಲು ನನಗೆ ಸುಲಭವಾಗುತ್ತಿತ್ತು. ಅದಕ್ಕಾಗಿ ಕೇಳುತ್ತಿದ್ದೆ."